ಒಂದು ಜಿಯೋ, ಕರ್ನಾಟಕದ ಜಿಯೋ ಬರ್ತದೆ. ಇನ್ನೊಂದು ಡಾಕ್ಯುಮೆಂಟ್ ಕರ್ನಾಟಕ ರಾಜ್ಯ ಪತ್ರ ಗ್ಯಾಜೆಟ್ ನೋಟಿಫಿಕೇಶನ್ ಬರ್ತದೆ 6 ಪೇಜ್ ಆದಮೇಲೆ. ನಾನು ಈ ಮೂರನ್ನು ಮುಂದಿಟ್ಕೊಂಡು ತಮಗೆ ನನ್ನ ವಿಷಯವನ್ನು ಮಂಡಿಸ್ತಾ ಇದ್ದೀನಿ. ಒಂದು ವೇಳೆ ಇದು 1999ರಲ್ಲಿ ರನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಆಗಿತ್ತು. ಸಾಕಷ್ಟು ಸತಿ ನಾವು ನಿಮ್ಮ ಮುಂದೆ ಬಂದು ಇದರ ವಿಷಯಕ್ಕೆ ನಾವು ಮಾತಾಡಿದ್ದೀವಿ, ತಮಗೆಲ್ಲರಿಗೂ ಇದರ ವಿಷಯ ಗೊತ್ತಿದೆ. ಆ ಬಾಗಲಕೋಟೆ ಜಿಲ್ಲೆಯೊಳಗೆ ಸಹಕಾರಿ ರಂಗದೊಳಗೆ ಏಕೈಕ ಸಕ್ಕರೆ ಫ್ಯಾಕ್ಟ್ರಿ ಅಂತಂದ್ರೆ ರನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ. ಅದು ಸುಮಾರು 311 ಕೋಟಿ ರೂಪಾಯಿಗಳ ಲಾಸ್ನಲ್ಲಿ ನಡೆದಾಗ ಇನ್ನು ಮುಂದೆ ಅದು ನಡೆಯಂಗಿಲ್ಲ ಅಂತ ಮನಗಂಡು ಕರ್ನಾಟಕ ಸರ್ಕಾರ ಅದನ್ನು ಲೀಸ್ ಆಧಾರದ ಮೇಲೆ ಯಾವ್ದಾದ್ರು ಖಾಸಗಿಯವ್ರಿಗೆ ಕೊಡಬೇಕು ಅಂಥೇಳಿ ಒಂದು ನಿರ್ಣಯ ಮಾಡಿತ್ತು. ಆ ನಿರ್ಣಯ ಮಾಡಿದ ಮೇಲೆ ಆ ಟೆಂಡರ್ ಪ್ರಕ್ರಿಯೆ ಶುರು ಆದಾಗ ಮೊದಲನೇದಾಗಿ ನಿರಾಣಿ ಶುಗರ್ಸ್ ಇವರು 345 ಕೋಟಿ ರೂಪಾಯಿಗೆ ಅದನ್ನು ಬಿಡ್ ಮಾಡಿದ್ರು. ಬಿಡ್ ಮಾಡಿದಾಗ ಆ ಮೊತ್ತ ಈ ಸಾಲ ತಿರುವಳಿ ಯೋಜನೆ ಒಳಗೆ ಏನೈತಲ್ಲ ಆ ಮೊತ್ತ ಸಾಕಾಗೋದಿಲ್ಲ ಅಂಥೇಳಿ ಒಂದು ಮನಗಂಡು ಕರ್ನಾಟಕ ರಾಜ್ಯ ಸರ್ಕಾರ ಆ ಬಿಡ್ಡನ್ನು ತಿರಸ್ಕಾರ ಮಾಡಿತು. ತದನಂತರದೊಳಗೆ ಗಿರಿಜಾ ಇಂಟೆಕ್ಸ್ ಪ್ರೈವೇಟ್ ಲಿಮಿಟೆಡ್ ಅಂಥೇಳಿ ಇನ್ನೊಂದು ಸಂಸ್ಥೆ ಇನ್ನೊಂದು ಸತಿ ಬಿಡ್ ಮಾಡ್ತು. ಆ ಬಿಡ್ ಮಾಡಿದಾಗ ಅವರು 320 ಕೋಟಿ ರೂಪಾಯಿ ಮೊತ್ತಕ್ಕೆ ಬಿಡ್ ಮಾಡಿದ್ರು. ಆ ಬಿಡ್ಡನ್ನು ಸರ್ಕಾರ ಒಪ್ಕೊಂಡಿತ್ತು. ಒಪ್ಕೊಂಡಾದ್ಮೇಲೂ ಕೂಡ ಸಮಸ್ಯೆ ಏನು ಬಂತು ಅಂತಂದ್ರೆ ಅವ್ರಿಗೆ 21 ದಿವಸಗಳ ಕಾಲ ಒಂದು ಕಾಲಮಿತಿಯನ್ನು ಕೊಟ್ಟಿದ್ರು, ಆ ದುಡ್ಡನ್ನು ಸರ್ಕಾರಕ್ಕೆ ಸಂದಾಯ ಮಾಡಬೇಕು ಅಂಥೇಳಿ. ಆ ದುಡ್ಡನ್ನು ಅವರು ಈ ಗಿರಿಜಾ ರಮಣ ಅವರು ಕೊಡಲಿಕ್ಕಾಗಲಿಲ್ಲ. ಕೊಡಲಿಕ್ಕಾಗಲಿಲ್ಲ ಅಂದಮೇಲೆ ಆ 1 ಕೋಟಿ ರೂಪಾಯಿ EMD ಏನಿರ್ತೈತಿ ಅದನ್ನು ಮುಟ್ಗೋಲು ಹಾಕ್ಕೊಂಡು ಆ ಟೆಂಡರ್ ಕೂಡ ಕ್ಯಾನ್ಸಲ್ ಆಯಿತು. ಮುಂದಿನ ದಿನಗಳಲ್ಲಿ ಸರ್ಕಾರ ಮತ್ತು 2 ಸತಿ ಟೆಂಡರನ್ನು ಕರಿತು. ಆ ಟೆಂಡರ್ ಒಳಗೆ ಯಾರೂ ಭಾಗಿಯಾಗಲಿಲ್ಲ. ಇದನ್ನು ಗೆಜೆಟ್ ನೋಟಿಫಿಕೇಶನ್ ಪೇಜ್ ನಂಬರ್ 387ರೊಳಗೆ ನಿಮಗೆ ಸಿಗ್ತದೆ. ಗೆಜೆಟ್ ನೋಟಿಫಿಕೇಶನ್ ಪೇಜ್ ನಂಬರ್ 387ರೊಳಗೆ ನಿಮ್ದು ಕಡೆಗಿಂದ 8ನೇ ಸಾಲ ಏನದ ಅಲ್ಲಿ ಹೇಳ್ತಾರ, ಈ ಹಿಂದೆ 2 ಬಾರಿ ಕರೆದ ಟೆಂಡರ್ಗಳಲ್ಲಿ ಯಾವುದೇ ಬಿಡ್ಡುದಾರರು ಭಾಗವಹಿಸಿರುವುದಿಲ್ಲ ಅಂಥೇಳಿ. ಅಂದ್ರೆ ಆ ಕಾರ್ಖಾನೆಯ ಪರಿಸ್ಥಿತಿ ಇಂಥ ದಯನೀಯ ಪರಿಸ್ಥಿತಿ ಆಯಿತು ಅಂತಂದ್ರೆ ಯಾರೂ ಬಿಡ್ಡುದಾರ ಬರಲಿಲ್ಲ. ಬರಲಿಲ್ಲ ಅಂದಾಗ ಈಗ ಸಮಸ್ಯೆ ಏನಾಯ್ತು ಅಂತಂದ್ರೆ 311 ಕೋಟಿ ರೂಪಾಯಿ ಸಾಲ ಸಂಸ್ಥೆ ಮೇಲಿತ್ತು. ಅಂದ್ರೆ 19,000 ಷೇರುದಾರ, ನಮ್ಮಂಥ ಷೇರುದಾರ ಏನದೀವಿ ನಮ್ಮ ಮೇಲೆ ಆ ಒಂದು ಸಾಲ ಇತ್ತು. ಅಷ್ಟೇ ಅಲ್ಲ, 574 ಕಾರ್ಮಿಕರು ಅವ್ರು ನಿರುದ್ಯೋಗಿಗಳಾಗ್ಬಿಟ್ರು ಫ್ಯಾಕ್ಟ್ರಿ ಬಂದಾದ ಕೂಡಲೇ. ಇನ್ನು ಮುಂದೆ ಹೆಂಗಪ್ಪ ಅಂತೇಳಿ ಒಂದು ದೊಡ್ಡ ಸಮಸ್ಯೆ ಆದಾಗ ಕೆಲವೊಬ್ಬ ರೈತ ಮುಖಂಡರು, ಷೇರುದಾರರು, ಕಾರ್ಮಿಕರು ಎಲ್ಲರೂ ನಾವು ಕೂಡ ಹೋಗಿ SR. ಪಾಟೀಲ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಈ ಬಿಡ್ಡೊಳಗೆ ನೀವು ಪಾರ್ಟಿಸಿಪೇಟ್ ಮಾಡಬೇಕು, ಯಾಕಂದ್ರೆ ಯಾರೂ ಮುಂದೆ ಬರ್ತಾ ಇಲ್ಲ ಅಂಥೇಳಿ. ಅವರು ಆ ಬಿಡ್ಡೊಳಗೆ ಭಾಳ ನಾವು ಒತ್ತಡ ಮಾಡಿದ ಮೇಲೆ ಭಾಳ ಒತ್ತಾಯಪೂರ್ವಕವಾಗಿ ಅವರು ಒಪ್ಕೊಂಡ್ರು. ಯಾಕಂತಂದ್ರೆ ಆಗಲೇ ಅವ್ರದ್ದು ಒಂದು ಮೆಡಿಕಲ್ ಕಾಲೇಜ್ ಶುರು ಮಾಡಿದ್ರು, ದೊಡ್ಡ ಜಂಜಟ್ ಐತಪ್ಪ ನನಗೆ ಬೇಡ ಅಂತ ಹೇಳಿದ್ರು. ಆದರೆ ನಮ್ಮ ಒತ್ತಾಯಕ್ಕೆ ನಾನು ಒಬ್ಬನೇ ಅಂತ ಹೇಳೋದಿಲ್ಲ, ನಮ್ಮ ಸಮಸ್ತ ರೈತ ಬಾಂಧವರು ಮತ್ತು ಕಾರ್ಮಿಕರು ಎಲ್ಲರೂ ಕೂಡಿ ಭಾಳ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಅವ್ರು ಬಿಡ್ಡಿಗೆ ಒಪ್ಕೊಂಡ್ರು. ಆ ಬಿಡ್ಡನ್ನು ಅವರು 108 ಕೋಟಿಗೆ ಬಿಡ್ ಮಾಡಿದ್ರು. ಬಿಡ್ ಮಾಡಿದ ಮೇಲೆ ಅದಕ್ಕೇನಾಗ್ತದಂದ್ರೆ ಒಂದು ಟೆಕ್ನಿಕಲ್ ಬಿಡ್ ಅಂತ ಇರ್ತದೆ, ಒಂದು ಫೈನಾನ್ಷಿಯಲ್ ಬಿಡ್ ಅಂತ ಇರ್ತದೆ. ಟೆಕ್ನಿಕಲ್ ಬಿಡ್ ಪಾಸ್ ಆದಮೇಲೆ ಫೈನಾನ್ಷಿಯಲ್ ಬಿಡ್ಗೆ ಬಂದಾಗ ನೆಗೋಸಿಯೇಷನ್ಗೆ ಬರ್ತಾರೆ. ನೆಗೋಸಿಯೇಷನ್ ಮಾಡೋ ಟೈಮ್ನೊಳಗೆ ಅಲ್ಲಿ ಕೇನ್ ಕಮಿಷನರ್, ಕಬಿ ಅಭಿವೃದ್ಧಿಯ ಏನದ ಅಧಿಕಾರಿಗಳು, ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡಿ ಸುದೀರ್ಘ ಕಾಲ ಒಂದು ದರಸಂಧಾನ ಮಾಡ್ತಾರೆ. ಆ ದರಸಂಧಾನ ಮಾಡಿದ ಮೇಲೆ ಅವರಿಗೆ ಆ ಕಾರ್ಖಾನೆಯನ್ನು ಲೀಸ್ ಮೇಲೆ ಕೊಟ್ಟರು. ಅದರ ಸಂಕ್ಷಿಪ್ತ ಅಂಕಿಅಂಶಗಳು ಹೇಳ್ತೀನಿ. ಟೋಟಲ್ ಆಗಿ 471 ಕೋಟಿಗೆ ಅದು ಟೆಂಡರ್ ಫೈನಲ್ ಆಯಿತು. ಆ 471 ಕೋಟಿಯೊಳಗೆ 30 ಕೋಟಿ ರೂಪಾಯಿ ಅಪ್ಫ್ರಂಟ್, ಅಂದರೆ ಇಮಿಡಿಯೇಟ್ಲಿ ಅದು ಪೇಮೆಂಟ್ ಮಾಡಬೇಕಿತ್ತು. ಅದನ್ನು ಬಿಳಗಿ ಶುಗರ್ಸ್ದವರು, ಅಂದರೆ SR. ಪಾಟೀಲರ ನೇತೃತ್ವ ಬಿಳಗಿ ಶುಗರ್ಸ್ದವರು ಅದನ್ನು ಸಂದಾಯ ಮಾಡಿ 5 ಕೋಟಿ ರೂಪಾಯಿ ಸೆಕ್ಯೂರಿಟಿ ಡೆಪಾಸಿಟ್ ಇತ್ತು, ಅದನ್ನು ಕೂಡ ಸಂದಾಯ ಮಾಡಿ. ಇನ್ನು ಉಳಿದ 411 ಕೋಟಿ ಯಾವ ರೀತಿ ಅದನ್ನ ರೀಪೇಮೆಂಟ್ ಮಾಡಬೇಕು ಅಂಥೇಳಿ ಕೇಳಿದಾಗ ಅದಕ್ಕೊಂದು ಕರ್ನಾಟಕ ಸರ್ಕಾರ ಒಂದು ಶೆಡ್ಯೂಲ್ ಹಾಕ್ತು. ಅದನ್ನು ಗ್ಯಾಜೆಟ್ ನೋಟಿಫಿಕೇಷನ್ ಏನದಲ್ಲ, ಪೇಜ್ ನಂಬರ್ 377ರೊಳಗೆ ನೀವು ಕಾಣ್ಬೋದು, ನೀವು ಬೇಕಾದ್ರೆ ನೋಟ್ ಮಾಡ್ಕೊಡೋದು.
441, 11.
ರೀಪೇಮೆಂಟ್ ಶೆಡ್ಯೂಲ್ ಅದ, 30 ವರ್ಷ ಹೆಂಗೆ ಕೊಡಬೇಕು ಅಂತೇಳಿ. ಈಗ ಇಂಥ ಸಂದರ್ಭದೊಳಗೆ ಯಾರೂ ಟೆಂಡರ್ ಕೊಟ್ಟಿರಲಿಲ್ಲ, ಹಾಕಿರಲಿಲ್ಲ. ಎಲ್ಲರೂ ಸಮೂಹ ಕೂಡಿ ಅವ್ರು ರಿಕ್ವೆಸ್ಟ್ ಮಾಡಿದಾಗ ಟೆಂಡರ್ ಹಾಕಿದರು. ಆ ಪ್ರಕ್ರಿಯೆ ಕೂಡ ಭಾಳ ಪಾರದರ್ಶಕವಾಗಿ ನಡೀತು. ನಡೆದ ಈಗ ಒಂದು ಹಂಗಾಮನ್ನು ಮುಗಿಸಿದರು ಹೋದ ವರ್ಷ ಹಂಗಾಮ. ಈ ಹಂಗಾಮ ಶುರು ಆಗ್ಬೇಕು ಅನ್ನೋದ್ರೊಳಗೆ ಒಬ್ಬ ವ್ಯಕ್ತಿ ಸಿದ್ಧಾರೂಢ ಕಂಬಳಿ ಅಂತನ್ನೋರು, ಅವರು ಜೋಕಾನಟ್ಟಿ ಅಂತೇಳಿ ಮೂಡಲಗಿ ತಾಲೂಕು ಜೋಕಾನಟ್ಟಿ ಅವರು ಮೊನ್ನೆ ಒಂದು ಲೋಕಾಯುಕ್ತಕ್ಕೊಂದು ಎಲಿಗೇಷನ್ ಮಾಡ್ಯಾರ, ಇದ್ರೊಳಗೆ ಅಪರ ತಪರ ಆಗ್ಯಾವ ಅಂಥೇಳಿ. ಅಡ್ಡಿ ಇಲ್ಲ, ಯಾಕಂದ್ರೆ ಇನ್ನು ಎಲಿಗೇಷನ್ ಮಾಡೋದೇನು ಹೊಸದಲ್ಲ, ಮಾಡ್ಯಾರ. ಆದ್ರೆ ಒಂದು ಗಮನದಲ್ಲಿಟ್ಕೋಬೇಕು, ಈ ವ್ಯಕ್ತಿ ಯಾರು? ಇವ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಷೇರ್ದಾರು ಅಲ್ಲ, ಕಬ್ಬು ಪೂರೈಕೆದಾರನೂ ಅಲ್ಲ, ಕಾರ್ಮಿಕನೂ ಅಲ್ಲ, ಹೋಗಲಿ ನಮ್ಮ ಜಿಲ್ಲಾದವನೂ ಅಲ್ಲ, ಬೆಳಗಾವಿಯಿಂದ ಬಂದು ಇಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯೊಳಗೆ ಯಾರು ಬೇಕಾದರೂ ಕಂಪ್ಲೇಂಟ್ ಕೊಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಆ ಕಂಪ್ಲೇಂಟ್ ಕೊಟ್ಟ ಮೇಲೆ ನಿರ್ದಿಷ್ಟವಾದ ಆರೋಪಗಳನ್ನು ಮಾಡಬೇಕಾಗ್ತದೆ. ನಿರ್ದಿಷ್ಟವಾದ ಆರೋಪಗಳೇನಿಲ್ಲ, ಬರೀ ಅಪರಾತಪರ ಆಗ್ಯಾವ ಅಂತ ಹೇಳಿ ಎರಡು ಮಾನ್ಯ ಸಚಿವರ ಹೆಸರು ಹೇಳಿದ್ದಾರೆ. ಒಂದು RB Timmapur ಅವರು, ಆಮೇಲೆ ಶಿವಾನಂದ್ ಪಾಟೀಲ್ರು, ಈ ಸಕ್ಕರೆ ಸಚಿವರು. ಇವರು ಶಾಮೀಲಾಗಿ SR ಪಾಟೀಲ್ರ ಜೊತೆಯಲ್ಲಿ ಕೂಡಿ ಒಂದು ಹಗರಣವನ್ನು ಮಾಡ್ಯಾರ ಅಂಥೇಳಿ. ಒಂದು ಹಗರಣದ ಬಗ್ಗೆ ಆರೋಪ ಮಾಡಬೇಕಾದ್ರೆ ನಿರ್ದಿಷ್ಟವಾಗಿ ಇಂಥದ್ದೇ ಮಾಡ್ಯಾರ ಅಂತ ಹೇಳಬೇಕಾಗ್ತದೆ. ಅದನ್ನು ಅವ್ರು ಎಲ್ಲೂ ಸ್ಪಷ್ಟಪಡಿಸಿಲ್ಲ. ಒಂದೇ ಒಂದು ಅವ್ರು ಏನು ಹೇಳ್ಯಾರ ಅಂತಂದರೆ, 471 ಕೋಟಿಗೆ ಏನು ಟೆಂಡರ್ ಆಗಿತ್ತು, ಅದ್ರ ಬದಲಿ SR ಪಾಟೀಲ್ರಿಗೆ 108 ಕೋಟಿಗೆ ಆಗೈತಿ ಅಂಥೇಳಿ. ಬಹುಶಃ ಅವ್ರಿಗೆ ತಪ್ಪು ಗ್ರಹಿಕೆ ಅದ. SR Patil tender ಹಾಕಿದ್ದು 108 ಕೋಟಿ, ತದನಂತರ ದರ ಸಂಧಾನ ಆದಮೇಲೆ ಅದು 471 ಕೋಟಿಗೆ ಫೈನಲ್ ಆಗಿದೆ. ಬಹುಶಃ ಅವ್ರಿಗೆ ಅದರ ಬಗ್ಗೆ ತಪ್ಪು ಗ್ರಹಿಕೆ ಆದದ್ರಿಂದ ಆರೋಪ ಮಾಡ್ಯಾರೇನೋ ಅಂಥೇಳಿ ನಾನು ಅನ್ಕೊತೀನಿ. ಇದಕ್ಕಿಂತ ಹೆಚ್ಚಾಗಿ ಸಹಕಾರಿ ರಂಗದೊಳಗೆ ಯಾವುದಾದ್ರೂ ಕಾರ್ಖಾನೆ ಇದ್ದರೆ ನಮ್ಮದೇ ಆದಂಥ ನಾವು ರೇಟ್ ಫಿಕ್ಸ್ ಮಾಡೋದೊಂದು ಶಕ್ತಿ ಇರ್ತದೆ. ಆ ಸಹಕಾರಿ ರಂಗ ಇವತ್ತು ಸಾಯಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡ ಈಗೇನು 30 ವರ್ಷ ಮತ್ತೆ ಲೀಸ್ ಆದಮೇಲೆ ಮತ್ತೆ ಸಹಕಾರಿ ರಂಗಕ್ಕೆ ಬರ್ತದೆ, ಇದು ಆಗಬಾರ್ದು ಅಂತೇಳಿ ಈ ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಇಂಥ ಹುನ್ನಾರ ಮಾಡ್ಯಾರೇನೋ ಅಂತೇಳಿ ನಮ್ಗೆ ಯೋಚನೆ ಬರೋಕ್ಕೆ ಶುರು ಆಗ್ಯದ. ಯಾಕಂದ್ರೆ ಸುರಳಿತವಾಗಿ ನಡೆಯತಕ್ಕಂಥ ಒಂದು ಶುಗರ್ ಫ್ಯಾಕ್ಟ್ರಿಯನ್ನು ಅದು ಒಂದು ವರ್ಷ ನಡೆಸಿದ ಮೇಲೆ ಇವತ್ತು ಕಬ್ಬು ಹಂಗಾಮ ಚಾಲೂ ಆಗಬೇಕು ಅನ್ನುವ ಒಂದು ಅಂಚಿನೊಳಗಿದ್ದಾಗ ಈ ಒಂದು ಹುನ್ನಾರ ಮಾಡಿ ಹೆಸರು ಕೆಡಿಸಿ ಆ ಫ್ಯಾಕ್ಟ್ರಿಗೆ ಯಾರೂ ಕಬ್ಬು ಕೊಡಲ್ದಂಗೆ ಮಾಡುವಂಥ ಒಂದು ವಾತಾವರಣ ಸೃಷ್ಟಿ ಮಾಡುವಂಥ ಒಂದು ಷಡ್ಯಂತ್ರ ಇವತ್ತು ನಡೆದದು. ಆದ್ದರಿಂದ ನಿಮ್ಮ ಮೂಲಕ ನಾನು ಕಬ್ಬು ಬೆಳೆಗಾರಕ್ಕೆ ವಿನಂತಿ ಮಾಡ್ಕೊಳ್ತೀನಿ, ಇವೆಲ್ಲ ಊಹಾಪೋಹಕ್ಕೆ ನೀವು ಕಿವಿ ಕೊಡಬೇಡ್ರಿ. ದಯವಿಟ್ಟು ಎಲ್ಲರೂ ಕಬ್ಬು ಪೂರೈಸಿ ಈ ಸಹಕಾರಿ ರಂಗದೊಳಗೆ ಇನ್ನು ಮುಂದೆ ಆದರೂ ಈ ಒಂದು ಸಕ್ಕರೆ ಕಾರ್ಖಾನೆ ಉಳಿಸ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಬೇಕು ಅಂತೇಳಿ ನಿಮ್ಮ ಮೂಲಕ ನಾನು ರೈತರಿಗೆ ಕರೆ ಕೊಡ್ತೀನಿ.
ಅದು ವಸೂಲಾತಿ ಬಗ್ಗೆ ಈಗಾಗಲೇ ಕೋರ್ಟಲ್ಲಿ ಕಂಪ್ಲೇಂಟ್ ಇದೆ, ಕೇಸ್ ಆಗಿದೆ, ಅದು FIR ಆಗಿತ್ತು. ಅದು FIRನ ಬಿ ಪಾಲ್ಸ್ ಹಾಕಿದ ಮೇಲೆ ಅದನ್ನ PCR complaint ಇದೆ ಇಲ್ಲೇ ಬಾಗಲಕೋಟೆ ಕೋರ್ಟಲ್ಲಿ. ಅದನ್ನು ಚಾಲ್ತಿ ಇದೆ, ಡೇಟ್ ಇದೆ, ಅದು ನವೆಂಬರ್ 26ರ 24ಕ್ಕೆ ಒಂದು ಡೇಟ್ ಇದೆ ಅದು FIR ಆಗೋ ಬಗ್ಗೆ.
ಅವ್ರ ಅಧ್ಯಕ್ಷರಿದ್ದಾಗ ಸಿದ್ದೇಶ್ ಸಿದ್ದಾರೂಢ ಕಂಬಳಿ ಅವ್ರ ಮ್ಯಾಗ ಒಂದು ಆರೋಪ ಮಾಡಿ ಒಂದು ಮಾಹಿತಿ ಕೇಳಿದ್ವಿ. ಅವ್ರಿಗೆ ಇದು ಸಲ್ಲದ ಆರೋಪ ಮಾಡಿದ್ರು. ಈಗ ಅವರು ಕೆಲವು ದಿವಸದ ನಂತರ ಕೂಡಿ ಅಡ್ಡಾಡಿದ್ರು.
ನಮಗೂ ಮಾಹಿತಿ
ಅವ್ರದ್ದು ಏನಾದ್ರು ಇದ್ರ ಕೈವಾಡ ಇದ್ರಂತ.
ಅವ್ರು ಸಿದ್ದಾರೂಢ ಕಂಬಳೆ ಅಂತೇಳಿ ನಮ್ಗೆ ಇನ್ನೂವರೆಗೆ ಗೊತ್ತಾಗಿಲ್ಲ ಅವ್ರು ಯಾರಂತ ಹೇಳ್ರಿ. ಅದ್ರ ಬಗ್ಗೆ
ಅವ್ರ ರಾಮಣ್ಣ ತಳೆವಾಡ ಅವರು ಅಧ್ಯಕ್ಷರಿದ್ದಾಗೂ ಕೂಡ ಅವ್ರ ವಿರೋಧ ಮಾಡಿದ್ರು.
ನಮ್ಮ ಗಮನಕ್ಕೆ ಬಂದಿಲ್ಲ ರೀ ಇದು.
ಅದು ಗಮನಕ್ಕೆ ಬಂದಿಲ್ಲ ರೀ, ಫಸ್ಟ್ ಟೈಮ್ ಬಂದಿದ್ದು ನಮ್ಗೆ.
ನಾವು ನಮ್ದು ಹೊಸದೇ, ನಾವು ಫಸ್ಟ್ ಟೈಮ್ ಕೇಳಕತ್ತೀವಿ.
ಗೌಡ್ರ, ನಿಮ್ಮ ಗಮನಕ್ಕೆ ಬಂದೈತಿ.
ಇಲ್ಲ ಇಲ್ಲ, ಈ ಹೆಸರು ಫಸ್ಟ್ ಟೈಮ್ ಕೇಳಿ ನಾವು.
ಏನು ರೀ?
ಹಾಂ,
ಅವಲ್ರಿ.
ಆ ಒಂದು ವೀಕ್ಲಿ ಪತ್ರಿಕೆ ತಗೊಂಡು RS ತಳೆಯವರು ಮನೆ ತುಂಬ ಹಂಚಿ, ಅಲ್ಲೆಲ್ಲ ZP ಅವ್ರಿಗೆ ಹಂಚಿ ಆ ಪತ್ರಿಕೆ
ಇಲ್ರಿ, ನಮ್ಮ ಗಮನಕ್ಕೆಲ್ಲ ಫಸ್ಟ್ ಟೈಮ್ ಅವನ ಹೆಸರು ಕೇಳಕತ್ತೀವಿ. ಅವ್ರು ಯಾರಂತನೂ ಗೊತ್ತಿಲ್ಲ ನಮಗೆ.
ಮತ್ತು ಅವರಿಂದ
ನಮಗೂ ವಿಚಿತ್ರ ಅನ್ಸ, ಯಾಕಂತಂದ್ರೆ ನಮ್ಮ ಊರವ್ರು ಮಾಡಿದ್ರೆ ಅದು ಗಣನೆಗೆ ತೊಗೋಬೋದು. ಈ ಬೆಳಗಾವಿ ಜಿಲ್ಲಾದಿಂದ ಅವ್ರು ಬಂದು ಈ ಆರೋಪ ನಿನ್ನೆ ನಾವು TV ಒಳಗೆ ನೋಡಿದಾಗ ಗೊತ್ತಾಗಿದ್ದು.
ಅವರಿಂದ ಯಾರು BJP
ಅಲ್ಲ, ಈ ಖಾಸಗಿ ಕಾರ್ಖಾನೆಗಳ ಹುನ್ನಾರ ಅಂತ ನಿಮಗೆ ಹೆಂಗ ಅನಿಸ್ತು?
ನಮಗೆ ಇಲ್ಲಿವರೆಗೆ
ಹಾಂ,
ಖಾಸಗಿ ಕಾರ್ಖಾನೆಗಳ ಹುನ್ನಾರ ಅಂತ ನಿಮಗೆ ಯಾಕೆ ಅನಿಸ್ತು?
ಯಾಕೆ ಅನಿಸ್ತಂತಂದ್ರೆ ಒಂದು ಹಂಗಾಮ ನಡೀತು, ಇನ್ನೊಂದು ಹಂಗಾಮ ಆ ಲಾಸ್ಟ್ ಟೈಮ್ ಗ್ಯಾಂಗ್ಗಳು ಬುಕ್ ಆಗಿರಲಿಲ್ಲ, ದಂಡಿಗೆ ಬಂದ, ಯಾಕಂದ್ರೆ ಲೀಸ್ ಪ್ರಕ್ರಿಯೆ ನಡಿಬೇಕಾದ್ರೆ ತಡ ಆಗಿತ್ತು. ಲೀಸ್ ಪ್ರಕ್ರಿಯೆ ನಡಿಬೇಕಾದ್ರೆ ತಡ ಆಗಿದ್ದರಿಂದ ಕೆಲವೇ ದಿನ ಹಂಗಾಮ ನಡೆಸ್ಲಿಕ್ಕಾತು, ಯಾಕಂದ್ರೆ ಗ್ಯಾಂಗ್ಗಳಿರಲಿಲ್ಲ. ಈಗ ಗ್ಯಾಂಗ್ಗಳ ಪೂರೈಕೆ ಆಗಿ 300 ಚಿಲ್ಲರೆ ಗ್ಯಾಂಗ್ ಪೂರೈಕೆ ಮಾಡ್ಯಾರ, ರೆಡಿ ಆಗೈತೆ. ಈ ಹಂಗಾಮ ಶುರು ಆಗಬೇಕಾದ್ರೆ ಇದು ನಡೆಯಕತ್ತೈತೆ ಅಂತಂದ್ರೆ ಇದು ಹುನ್ನಾರ, ರಾಜಕೀಯ ಹುನ್ನಾರಲ್ದ ಮತ್ತೇನಿಲ್ಲ. ಯಾಕಂತಂದ್ರೆ ಒಬ್ಬ ಸಂಬಂಧ ಇಲ್ಲದ ವ್ಯಕ್ತಿ ಬೆಳಗಾವಿ ಜಿಲ್ಲಾದವ ಮಾಡ್ತಾನಂತಂದ್ರೆ ರಾಜಕೀಯ ಕುಮ್ಮಕ್ಕಿಲ್ಲದೆ ಇದು ಸಾಧ್ಯನೇ ಇಲ್ಲ.
ಅಲ್ಲಿ ಯಾರು ಯಾರು
ಕಾಣದ ಕೈಗಳು ಅದಕ್ಕೆ ಯಾರು
BJP ಅವ್ರದ್ದು ಏನು ಕಾಂಗ್ರೆಸ್ ಅವ್ರದ್ದು?
ಅಲ್ಲಲ್ಲ, ಯಾರಂತ ಗೊತ್ತ.
ಕಾಂಗ್ರೆಸ್ಸು BJPಯೋ ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ದೊಡ್ಡ ಕೈ ಐತೆ ಅಂತೇಳಿ ಮಾತ್ರ ಖಾತ್ರಿ ಅದು.
ನಮ್ಮ ಜಿಲ್ಲಾದವರ ಬೇರೆ ಜಿಲ್ಲಾ?
ಅಲ್ಲ, ಯಾವುದೇ ದಾಖಲೆಗಳಿಲ್ಲದ ಒಬ್ಬ ವ್ಯಕ್ತಿ ದೂರನ್ನ ಲೋಕಾಯುಕ್ತದವರು ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾರಂತ ಅನ್ಸುತ್ತ ನಿಮ್ಗೆ?
ಅದೇ ಸರ್, ಈಗ ದೂರು ದಾಖಲು ಮಾಡಬೇಕಾದ್ರೆ ಈಗ ನಾವು ನೋಡಿದ್ವಿ ಸುವರ್ಣ ನ್ಯೂಸು ಮತ್ತು GTV ಆಮೇಲೆ ಗ್ಯಾರಂಟಿ ನ್ಯೂಸ್ದವರು ಮಾಡಿದ್ದಾರೆ. ನೀವು ಯಾವುದೇ ಒಂದು ನಾವು ದಾಖಲಾತಿ ಕೊಡಲಾರ್ದ ನೀವು ಯಾವುದೂ ನ್ಯೂಸ್ ಮಾಡಲ್ಲ. 108 ಕೋಟಿ ರೂಪಾಯಿ ಟೆಂಡ್ರನ್ನು ಹಾಕಿ 471 ಕೋಟಿ ರೂಪಾಯಿಗೆ ಟೆಂಡರ್ ಪ್ರಕ್ರಿಯೆ ಫೈನಲ್ ಆಗಿದೆ. ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಅದನ್ನು ತಗೊಂಡು ಅದನ್ನು ನಿಮ್ಮ ಮುಂದೆ ಸಾದರಪಡಿಸಲಾರ್ದ ನ್ಯೂಸ್ನವರು 363 ಕೋಟಿ ರೂಪಾಯಿ
ನಮಗೆ ಲೋಕಾಯುಕ್ತ ದೂರ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ, ಉಳಿದಿದ್ದ ದಾಖಲೆಗಳ ನಂತರ. ಲೋಕಾಯುಕ್ತದಾಗ ಒಂದು ದೂರು ಅಂತ ಆತಂದ್ರೆ ಅದು ಸಾಂವಿಧಾನಿಕ ಹುದ್ದೆ ಇರ್ತಕ್ಕಂಥ ಲೋಕಾಯುಕ್ತ.
ಹೌದು,
ಹಾ,
ಹೆಂಗ್
ಸರ್, ನಾವು
ದಾಖಲೆ
ಅಲ್ಲ, ಲೋಕಾಯುಕ್ತ ಸಾಂವಿಧಾನಿಕವಾಗಿರ್ತಕ್ಕಂಥದ್ದು.
ದಾಖಲಾತಿಗಳೇ.
ಅದು ದೂರು ದಾಖಲಾಗೈತೆ ಅಂತ ಸುದ್ದಿ ಆಗೈತಿ ನಮಗೆ.
ಹಾಂ
ಅವ ಬಂದು ಕಂಬಳಿ ಬಂದು ಸುದ್ದಿ ಕೊಟ್ಟಾರಂತ ನಾವು ಮಾಡಿಲ್ಲ.
ಇಲ್ಲ ಇಲ್ಲ.
ಲೋಕಾಯುಕ್ತದಾಗ ದೂರು ದಾಖಲಾಗೈತೆ ಅಂತ ಸುದ್ದಿ ಆಗೈತಿ.
ಸರ್, ಏನಾಗ್ತದೆ?
ಅವ ಕಂಬಳಿ ಬಂದು ಹಿಂಗ್ ನಿಮ್ಮಂಗ್ ಕುಂತ್ ಪ್ರೆಸ್ ಮೀಟ್ ಮಾಡಿದ್ರೆ ಕೇಳ್ತಿದ್ವಿ ನಾವು, ಏನೈತಿಪ್ಪ ದಾಖಲೆ ಅಂತ.
ಹಾಂ ಸರ್, ನೀವು ಹೇಳೋದು ಸರಿಯದ. ಏನದ, ಇವತ್ತು ಒಂದು ದೂರ ಆಗ್ಯದ, ಅದ್ರ ಮೇಲೆ ಏನು ಚಾರ್ಜ್ ಶೀಟ್ ಆಗಿಲ್ಲ, ಹಾಂ, ಅದ್ರ ಮೇಲೆ ಟ್ರಯಲ್ ನಡೆದಿಲ್ಲ, ಯಾರಿಗೂ ಪನಿಷ್ಮೆಂಟ್ ಆಗಿಲ್ಲ.
ಹಾ, ಅದ
ಆದ್ರೆ ಸಮಯ ಇಂಪಾರ್ಟೆಂಟ್. ಇವತ್ತು ಆ ದೂರು ಹಂಗಾಮ್ ಚಾಲೂ ಆಗೋ ಟೈಮ್ನಾಗ ಯಾಕೆ ಬರ್ತದಂತಂದ್ರೆ ಹೆಸರು ಕೆಡ್ಸಕ್ಕೆ, ಇದ್ದದ್ದನ್ನು ವಾತಾವರಣ ಕೆಡಿಸ್ಲಿಕ್ಕೆ ಮಾಡ್ಯಾರ. ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಯಾಕಂದ್ರೆ ಫ್ರೀಡಮ್ ಆಫ್ ಪ್ರೆಸ್ ಅಂತ ಏನಿರ್ತದೆ, ಫ್ರೀಡಮ್ ಆಫ್ ಪ್ರೆಸ್ ಅಂತ ಏನಿರ್ತದೆ, ಅದಕ್ಕೆ ಈ ಸಮಾಜಕ್ಕೆ ಒಳ್ಳೇದಾಗುವಂಥ ಸದುಪಯೋಗ ಆಗ್ಬೇಕು. ಇದೇನೈತಿ, ಸೋಷಲ್ ಮೀಡಿಯಾ ಎಸ್ಪೆಷಲಿ ದುರುಪಯೋಗ ಭಾಳ ಮಾಡ್ಕೊಳಕತ್ತಾರೆ. ಯಾಕಂದ್ರೆ ಅದೊಂದು ಬಂದು ಹೇಳ್ಬಿಡ್ತಾರೆ, ಒಂದು ಸ್ಕ್ಯಾಂಡಲೈಸ್ ಆಗಿಬಿಡ್ತೈತೆ. ಅದ್ರ ಮುಂದೆ ಅದಕ್ಕೇನು ಚಾರ್ಜ್ ಶೀಟು ಆಗಂಗಿಲ್ಲ, ಪನಿಷ್ಮೆಂಟು ಆಗಂಗಿಲ್ಲ. ಆದರೆ ಇದ್ದದ್ದು ವ್ಯವಸ್ಥೆ ಹಾಳಾಗ್ಬಿಡ್ತದೆ.
ಈಗ ಸುಳ್ಳು ಆರೋಪ ಮಾಡ್ಯಾರ ಅಂತ ಹೇಳಕತ್ತಿಲ್ಲ. ಈ ಸಿದ್ದಾರೂಢ ಕಂಬಳಿ ವಿರುದ್ಧ ನೀವು ಕಾರ್ಖಾನೆಯಿಂದ ಏನಾದರೂ ಕ್ರಮಕ್ಕೆ ಮುಂದಾಗ್ತೀರಾ?
ಹೌದು
ಏನ್ ಮಾಡ್ತಾರೆ ಅವ್ರ?
ಸರ್, ಇನ್ನು ನಾನು ಕಾರ್ಖಾನೆ ಪರವಾಗಿ HL ಪಾಟೀಲ್ರು ಮಾತಾಡ್ತಾರೆ. ನಿನ್ನೆ ನಮಗೆ ಗಮನಕ್ಕೆ ಬಂದ ಮೇಲೆ ನಮಗೆ ಕನ್ಸರ್ನ್ ಏನಂತಂದ್ರೆ 19,000 ನಾವು ಶೇರ್ದಾರ ಅದೀವಿ, ನಮ್ಮ ಇಂಟ್ರೆಸ್ಟ್ನು ಇದ್ರೊಳಗದ. ಯಾಕಂತಂದ್ರೆ ಇನ್ನು ಮುಂದೆ ಅದಕ್ಕೆ ಎಲೆಕ್ಷನ್ ನಡೀತೈತಿ, ಬೋರ್ಡನು ಎಲೆಕ್ಟ್ ಆಕತ್ತೆ, ಹೊಸ ಬೋರ್ಡ್ ಎಲೆಕ್ಟ್ ಆಕತ್ತೆ, ಹಿಂದಿನ ಬೋರ್ಡ ಸೂಪರ್ಸಿಡ್ ಆಗ್ಯದ. ಹೊಸ ಬೋರ್ಡ್ ಎಲೆಕ್ಟ್ ಆದಮೇಲೆ ನಮ್ಮದು ದಾಯಿತ್ವ ಇರ್ತೈತಿ ಈ ಕಾರ್ಖಾನೆಯನ್ನು ಕಾಪಾಡೋದು. ಅದಕ್ಕೆ ನಾವು ಮುಂದೆ ಬಂದೀವಿ. ಇನ್ನು ಮುಂದೆ ಅವರು ಫ್ಯಾಕ್ಟ್ರಿಯಿಂದ ಏನು ಕ್ರಮ ತಗೋತಾರೆ ಅದ್ರ ಬಗ್ಗೆ ಅದರ ನಿರ್ದೇಶಕರು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯನ್ನು ಮಾಡುವ ಉದ್ದೇಶ ಈಗಾಗಲೇ ದಯಾನಂದ ಪಾಟೀಲ್ ತಮ್ಮೆಲ್ಲರಿಗೂ ತಿಳಿಸ್ಯಾರ.
ನಾನಿವತ್ತು ತಾವು ಕೇಳಿದಂಥ ಕೆಲವೊಂದು ಕಂಪ್ನಿ ಪರವಾದಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ವ್ಯವಸ್ಥೆ ಮಾಡಿಕೊಟ್ರಿ. ಇದು ನಮ್ಮ ಕಂಪ್ನಿಯಿಂದ ಇದನ್ನು ನಡೆಸಬೇಕು ಅಂತಕ್ಕಂಥ ವಿಚಾರ ನಮ್ಮ ಚೇರ್ಮನ್ರಿಗಾಗಲಿ ನಾವೆಲ್ಲ ನಿರ್ದೇಶಕರಿಗಾಗಲಿ ಇರಲಿಲ್ಲ. ಯಾಕಂದ್ರೆ ಈಗಾಗಲೇ ನಮ್ಮ ಬೀಳಗಿ ಶುಗರ್ಸು 15,000 ಟನ್ ದಿನನಿತ್ಯ ಕೃಷಿ ಮಾಡುವಂಥ ಕೆಪಾಸಿಟಿ ಇದ್ದದ್ದು, 35 ಮೆಗಾವಾಟು ಕೋಜನು, 200 KLPD distillery. ಆಮೇಲೆ ನಮ್ಮ ಅಧ್ಯಕ್ಷರದ ಅಧ್ಯಕ್ಷತೆ ಒಳಗೆ ಮೆಡಿಕಲ್ ಕಾಲೇಜ್ ಆಗಿದೆ. ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಸಾಕಷ್ಟು ಒತ್ತಡದಲ್ಲಿ ನಮ್ಮ ಅಧ್ಯಕ್ಷರು ನಮ್ಮ ಸಂಸ್ಥೆ ಐತಿ. ಆದರೆ ಇದು ಒಂದೇ ಉದ್ದೇಶ, ನಮ್ಮ ಅಧ್ಯಕ್ಷರು ಸಹಕಾರಿ ಮನೋಭಾವದವ್ರು ಅದಾರ ಅಂತೇಳಿ ಎಲ್ಲ ನಾನು ಹಿಡ್ಕೊಂಡ ನಾವೊಬ್ಬ ಬೀಳಗಿ ಶುಗರ್ಸ್ ಅಧ್ಯಕ್ಷ ಅಂದರು ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಶೇರ್ ಹೋಲ್ಡ್ರ ಪ್ಲಸ್ ಕಬ್ಬು ಬೆಳೆಗಾರ. ಆ ಒಂದು ನಮ್ಮ ಕಾರ್ಖಾನೆಯ ಒಂದು ಹಿತಚಿಂತನೆಯಿಂದ ತಲೆಗಿಟ್ಕೊಂಡು ಎಲ್ಲ ನಮ್ಮ ಅಕ್ಕಪಕ್ಕದ ಗ್ರಾಮದವರೆಲ್ಲರೂ ಕೂಡ್ಕೊಂಡು ಮುಖ್ಯಸ್ಥರು ಕೂಡಿ SR Patil ಸಾಹೇಬ್ರದ್ದು ಮನಸ್ಸು ಒಲಿಸಿ ಇದನ್ನು ಟೆಂಡರ್ ಪ್ರಕ್ರಿಯೆ ಒಳಗೆ ಪಾಲ್ಗೊಂಡ್ರು. ಈ ಟೆಂಡರ್ ಪ್ರಕ್ರಿಯೆ ಒಳಗೆ 108 ಕೋಟಿ ಹಾಕಿದ್ದು ನೋಡಿದ್ರೆ ನಾವು ಸುಮ್ಮನೆ ವಾಲ್ಯ ಅನ್ಲಾರ್ದಕ್ಕೆ ಹಾಕ್ಯಾರ ಅಂತ ಅಂದ್ಕೊಂಡಿದ್ದೀವಿ. ನಾವು ಒಬ್ಬರ ಎರಡು ಕಡೆಯೂ ನಾ ಬೇಕಾದ ನನಗೆ ರನ್ ಫ್ಯಾಕ್ಟ್ರಿ ಸಹಕಾರಿ ರಂಗದೊಳಗೆ ಉಳಿಬೇಕು, ಚಾಲೂ ಆಗಬೇಕು. ಆಮೇಲೆ ನಮ್ಮ ಬೀಳಗಿ ಸಕ್ಕರೆ ಕಾರ್ಖಾನೆಗೂ ಇದರಿಂದ ದೋಖ ಆಗಬಾರ್ದು ಅನ್ನೋ ಎರಡೂ ಉದ್ದೇಶ ಐತೆ ನನಗೆ. ಅವತ್ತು ನಾವು ಟೆಂಡರ್ ಹಾಕಿದ್ದು 108 ಕೋಟಿಗೆ ಹಾಕಿದ್ರೆ ಸುಮ್ಮನೆ ನಮ್ಮ ಕೋರ್ಸಿಗೆ ಹಾಕ್ಯಾರ ಇವರು, ಏನಿದೆ ಮತ್ತೆ ಹಂಗೆ ಹೋಗತ್ತೇನೋ ಅಂದ್ಕೊಂಡಿದ್ವಿ ನಾವು. ಬಟ್ ಎಲ್ಲರೂ ಕೂಡ್ಕೊಂಡು ಅವರಿಗೆ ತಿಳಿಸಿ ಈ ಒಂದು ವ್ಯವಸ್ಥೆ, ಈ ದರ ಸಂಧಾನ ವ್ಯವಸ್ಥೆ ಒಳಗೆ ಎಲ್ಲ ಅಧಿಕಾರಿ ಮಿತ್ರರು, ಎಲ್ಲ ನಮ್ಮ ಮುಖಂಡರು ಕೂಡಿ ಒಂದು ಒಳ್ಳೆ ಅದನ್ನು ವಿಚಾರ ಮಾಡಿ ಅದನ್ನು ಹೊಂದಾಣಿಕೆ ಮಾಡಿ ಇವತ್ತು ಬೀಳಗಿ ಶುಗರ್ಸಿಗೆ ಅದನ್ನು ಲೀಸ್ ಮೇಲೆ ಕೊಟ್ಟಾರ. ಲಾಸ್ಟ್ ಇಯರ ಅದು ಸರ್ಕಾರದೊಳಗೆ ಪ್ರಕ್ರಿಯೆ ಹೆಚ್ಚು ಕಡಿಮೆ ಟೈಮ್ ತೊಗೊಂಡ ಸಲುವಾಗಿ ಟ್ರಯಲ್ ಅಷ್ಟೇ ಆಗೈತಿ, ಟ್ರಯಲ್ ಆಗೈತಿ, ಅದು ಸಕ್ಸಸ್ಫುಲ್ ಟ್ರಯಲ್ ಆಗೈತಿ. ಆ ಕಾರಣದಿಂದ ನಮಗೆ ಏನೋ ಒಂದು 20-25 ಸಾವಿರ ಕ್ರಷಿಂಗ್ ಮಾಡಿದ್ವಿ. ಆ ಟೈಮ್ದೊಳಗೆ ಆ ಕಾರ್ಖಾನೆಯೊಳಗೆ ಏನೇನು ನ್ಯೂನತೆ ಅದಾವ ಅವನ್ನ ಏನು ಸರಿಪಡಿಸ್ಬೇಕಂತಕ್ಕಂಥ ವಿಚಾರ ತಿಳ್ಕೊಳಕಾರ ನಮಗೊಂದು ಕ್ರಷಿಂಗ್ ಟ್ರಯಲ್ಸ್ ಸೀಸನ್ ಆತದು. ಆ ನಿಟ್ಟಿನೊಳಗೆ ನಮ್ಮೆಲ್ಲ ಅಧಿಕಾರಿಗಳು, ನಮ್ಮ ವಿಭಾಗದ ಮುಖ್ಯಸ್ಥರೆಲ್ಲ ಸೇರಿ ಒಂದು ಪ್ಲ್ಯಾನ್ ಮಾಡಿ ಮುಂದಿನ ಸೀಸನ್ಗೆ ಒಂದನೇ ದಿವಸದಿಂದ 5,000 ಕ್ರಷಿಂಗ್ ನಡಿಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಅದಕ್ಕೆ ಏನೇನು ಮಾಡಬೇಕು ಅಂತೇಳಿ ಎಲ್ಲ ಪ್ರಕ್ರಿಯೆ ಚಾಲೂ ಮಾಡೀವಿ. ಅದೇ ನಿಟ್ಟಿನೊಳಗನ ನಾವು ಹೋದ ಸಲ ಇನ್ನೊಂದು ಸ್ವಲ್ಪ ಲಘು ಸಿಕ್ಕಿದ್ರೆ ನಮಗೆ HNT ಗ್ಯಾಂಗ ಗಾಡಿ ವ್ಯವಸ್ಥೆ ಮಾಡ್ಕೊಂಡು ಇನ್ನೂ ಹೆಚ್ಚಿಗೆ ಕ್ರಷಿಂಗ್ ಮಾಡ್ಬೋದಾಗಿತ್ತು. ಅದು ಈ ಸಲ ನಮ್ಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು 7,500 ಟನ್ ಕಬ್ಬು ದಿನನಿತ್ಯ ನಮ್ಮ ಫ್ಯಾಕ್ಟ್ರಿಗೆ ಬರೋಂಥ ಒಂದು ವ್ಯವಸ್ಥೆ ಮಾಡ್ಕೊಂಡಿವಿ. ಅದಕ್ಕೇನು ಬೇಕೆಲ್ಲ HNT ವ್ಯವಸ್ಥೆ ಮಾಡೀವಿ. ಅವರಿಗೆಲ್ಲ ಏನು ಕೊಡಬೇಕಾದಂಥ ಅಡ್ವಾನ್ಸ್ ಕೊಟ್ಟಿವಿ. ಈಗ ಸರ್ಕಾರದಿಂದ ಏನು ನವಂಬರ್ 1ಕ್ಕೆ ಚಾಲೂ ಮಾಡ್ಬೇಕಂತಕ್ಕಂಥ ಆದೇಶ ಐತಿ, ಆ ಆದೇಶನ ಪಾಲನೆ ಮಾಡೋ ಸಲುವಾಗಿ ಈ ತಿಂಗಳ ಎಂಡರೊಳಗೆ ನಮಗೆಲ್ಲನೂ ಎಲ್ಲ ವಿಭಾಗದ ಮುಖ್ಯಸ್ಥರು ನಮ್ಗೆ ಅದನ್ನು ಟ್ರಯಲ್ ಕೊಡಬೇಕು, ಹಂಗೆ ವ್ಯವಸ್ಥೆ ನಾವು ಇಟ್ಕೊಂಡಿವಿ. ಆ ನಿಟ್ಟಿನೊಳಗೆ ಇಂಥದ್ದೊಂದು ಸಮಸ್ಯೆ ಬಂದ್ರೆ ಈಗ ನಾವೊಬ್ಬ ಶೇರ್ ಹೋಲ್ಡರಾಗಿ ಹೇಳೋದಂದ್ರೆ ನಮಗೆ ಸಹಕಾರಿ ಕಾರ್ಖಾನೆ ಸಹಕಾರಿ ರಂಗದೊಳಗೆ ಉಳಿಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಎಲ್ಲ ಶೇರ್ ಹೋಲ್ಡರ್ಸು ರೈತರು ಅದ್ರ ಮೇಲೆ ಪ್ರೀತಿ ಇದ್ದವ್ರು ಕೂಡಿ ಮಾಡ್ಯಾರ. ಇದನ್ನು SR ಪಾಟೀಲ್ರ ಮನಸ್ಸೊಲಿಸಿ ಅದನ್ನು ಟೆಂಡರ್ ಕೊಡಿಸಿ ಏನೋ ಕೆಲಸ ಆಗೈತಿ. ಇಂಥ ಒಂದು ಉಪದ್ವ್ಯಾಪಿ ಜನ ಏನಾರ ಮಾಡೋದ್ರಿಂದ ನಮ್ಮ ಕಾರ್ಖಾನೆಗೆ ಕ್ರಷಿಂಗ್ ತೊಂದರೆ ಆಗಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವು ಮುಂದಿನ ದಿನದೊಳಗೆ ಎಲ್ಲ ರೈತ ಮುಖಂಡರನ್ನ ಕರೆದ ಇದ್ರ ಬಗ್ಗೆ ಕ್ಲೇರಿಫಿಕೇಷನ್ ಕೊಡ್ತೀವಿ. ಇವು ಯಾವ ಮನುಷ್ಯ ಏನು ಇದನ್ನು ಆರೋಪ ಮಾಡ್ಯಾನ ಇವನ ಮೇಲೂ ನಾವು ಸೂಕ್ತ ಕ್ರಮ ತಗೊಳಕ್ಕೆ ಸರ್ಕಾರದ ಜೊತೆನೂ ಮಾತಾಡ್ತೀವಿ. ಅದು ಲೋಕಾಯುಕ್ತರಿಗೂ ಒಂದು ಅದನ್ನು ಮನವಿ ಕೊಡ್ತೀವಿ ನಾವು. ಕೊಟ್ಟು ನಾವು ಮುಂದಿನ ಬರ್ತಕ್ಕಂಥ ಸೀಸನ್ನ ಸಕ್ಸಸ್ಫುಲ್ಲಾಗಿ 6 ಲಕ್ಷ ಕ್ರಷಿಂಗ್ ಮಾಡ್ಬೇಕಂತೇಳಿ ಒಂದು ಟಾರ್ಗೆಟ್ ಇಟ್ಕೊಂಡಿವಿ. ಮಾಡೇ ಮಾಡ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸ ಐತಿ. ಯಾಕಂದ್ರೆ ಆ ಕಾರ್ಖಾನೆದ ಕಬ್ಬು ಬೆಳೆಗಾರ ನಾನು ಒಬ್ಬ, ಅದಕ್ಕೆ ನಮಗೆಲ್ಲ ಅಷ್ಟೊಂದು ವಿಶ್ವಾಸ ಐತಿ. ಅದಕ್ಕೆ ತಾವು ಎಲ್ಲ ಸಹಕಾರಿಯಾಗಿ ಇಂಥ ಯಾವುದಕ್ಕೂ ಈ ಕಿವಿಗೊಡ್ಲಾರ್ದನ ಈ ನಿಮ್ಮಲ್ಲೇನ ಏನಾದರೂ ಇದಕ್ಕೆ ಪರಿಹಾರ ಸಿಗಾಕೆ ಸಾಧ್ಯ ಇದ್ರೆ ಸಿಗುವಂಥ ಒಂದು ಮಾಧ್ಯಮ ವ್ಯವಸ್ಥೆನೂ ನೀವು ಪ್ರಚಾರ ಕೊಡ್ರಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ.